ಅತ್ಯಂತ ಬಲಶಾಲಿಯಾದ ಮಹಿಷಾಸುರ ಮೂರು ಲೋಕಗಳನ್ನು ಗೆಲ್ಲುವ ಉದ್ದೇಶದಿಂದ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಯಾವುದೇ ಪುರುಷರಿಂದ ತನಗೆ ಸಾವು ಬರಬಾರದ ರೀತಿಯಲ್ಲಿ ವರವನ್ನು ಪಡೆದನು. ವರಬಲದಿಂದ ಅವನು ಅಹಂಕಾರಿಯಾಗಿ ಮೂರು ಲೋಕಗಳಿಗೂ ಕಂಟಕನಾದನು. ಎಲ್ಲರನ್ನೂ ಪೀಡಿಸುತ್ತಿದ್ದನು. ದೇವತೆಗಳ ಮೊರೆಯನ್ನು ಕೇಳಿದ ತ್ರಿಮೂರ್ತಿಗಳು ತಮ್ಮ ದಿವ್ಯ ಶಕ್ತಿಯನ್ನು ಒಗ್ಗೂಡಿಸಿದರು. ಆ ಮಹಾಶಕ್ತಿಯಿಂದ ಒಂದು ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮಿ ಅದರಿಂದ 10 ಕೈಗಳಿರುವ ದೇವಿಯೊಬ್ಬಳು ಜನ್ಮ ತಾಳಿದಳು. ಅವಳೇ ಆದಿಶಕ್ತಿ ದುರ್ಗಾದೇವಿ.
ಎಲ್ಲಾ ದೇವತೆಗಳು ತಮ್ಮ ಶಕ್ತಿ ಮತ್ತು ಆಯುಧಗಳನ್ನು ದೇವಿಗೆ ನೀಡಿದರು. ಶಿವನು ತ್ರಿಶೂಲವನ್ನು, ವಿಷ್ಣುವು ಸುದರ್ಶನ ಚಕ್ರವನ್ನು, ವಾಯುದೇವನು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನು ನೀಡಿದರು. ಹಿಮವಂತನು ತನ್ನ ವಾಹನವಾಗಿ ಸಿಂಹವನ್ನು ನೀಡಿದನು. ಹೀಗೆ ಸರ್ವಶಕ್ತಳಾದ ದೇವಿ ದುರ್ಗೆಯು ಮಹಿಷಾಸುರನನ್ನು ಎದುರಿಸಲು ಸಿದ್ಧಳಾದಳು. ಮಹಿಷಾಸುರನು ಮಾಯಾವಿಯಾಗಿ ಸಿಂಹ, ಆನೆ ಹೀಗೆ ಬೇರೆ ಬೇರೆ ರೂಪಗಳನ್ನು ತಾಳಿ ದೇವಿಯನ್ನು ಸೋಲಿಸಲು ಪ್ರಯತ್ನಿಸಿದನು. ಆದರೆ ಅವನ ಯಾವ ಪ್ರಯತ್ನವೂ ಫಲಿಸಲಿಲ್ಲ. ಕೊನೆಗೆ ಅವನು ತನ್ನ ನಿಜರೂಪವಾದ ಕೋಣನ ರೂಪವನ್ನು ತಾಳಿ ದೇವಿಯ ಮೇಲೆ ದಾಳಿ ಮಾಡಿದನು. ಆಗ ದುರ್ಗಾದೇವಿಯು ತನ್ನ ಕಾಲಿನಿಂದ ಅವನನ್ನು ಕೆಳಗೆ ಒತ್ತಿ ಹಿಡಿದು ತನ್ನ ತ್ರಿಶೂಲದಿಂದ ಅವನ ಎದೆಗೆ ಇರಿದು ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿ ಹಾಕಿದಳು. ಹೀಗೆ ಮಹಿಷಾಸುರನ ಅಂತ್ಯವಾಯಿತು.